ವೀಕ್ಷಕರೇ, ನಾನು ನಿಮ್ಮ Mounesh Badiger, the news pulse ಕನ್ನಡಕ್ಕೆ ಸ್ವಾಗತ. ಕೊಪ್ಪಳ ಅನ್ನುವಂಥದ್ದು ಇದೆಯಲ್ಲ, ಅದು ಶಾಸನಗಳ ಸಾಹಿತ್ಯಿಕವಾಗಿ ಚಾರಿತ್ರಿಕವಾಗಿ ಅತ್ಯಂತ ಮಹತ್ವವಾಗಿ ಪಡೆದಿರ್ತಕ್ಕಂಥ ಜಿಲ್ಲೆ. ಈಗ ಆಧುನಿಕ ಕಾಲದಲ್ಲಿ ಎಲ್ಲಿ ಅಂದರೆ ಅಲ್ಲೀಗ ಏನು ಸ್ಮಾರಕಗಳು ಕಂಡು ಬರ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಕೊಪ್ಪಳ ತಾಲೂಕಿನ ಮಾದ್ನೂರಿಗೆ ಹೋಗುವಂಥ ರಸ್ತೆಯಲ್ಲಿ ಸ್ಮಾರಕವೊಂದು ಪ್ರತ್ಯಕ್ಷವಾಗಿದೆ. ಅದರ ಇತಿಹಾಸ ಏನು ಅಂತಂದು ತಿಳ್ಕೊಳಕ್ಕೆ ಹೋದ್ನಪ್ಪ ಅಂದ್ರೆ ನಿಜಕ್ಕೂ ಒಮ್ಮೊಮ್ಮೆ ನಗು ಕೂಡ ಬರುತ್ತೆ. ಚಾರಿತ್ರಿಕವಾಗಿರ್ತಕ್ಕಂಥ ಈ ಸ್ಮಾರಕ ನೋಡಿದರೆ ಹೇಗೆ ನಗು ಬರುತ್ತೆ ಅಂತಂದು ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇದೇ ಕೊಪ್ಪಳ ತಾಲೂಕಿನ ಮಾದನೂರು ಗ್ರಾಮಕ್ಕೆ ತೆರಳತಕ್ಕಂಥ ರಸ್ತೆಯಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥ ಸ್ಮಾರಕ. ಈ ಸ್ಮಾರಕ ಏನು ಇತಿಹಾಸ ಹೇಳುತ್ತಂದರೆ, ರಸ್ತೆ ಹೇಗಿದೆ ನೋಡಿ ನನ್ನ ಅವಸ್ಥೆ ಅನ್ನುವಂಥ ಮಾರ್ಮಿಕವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳುವ ರೀತಿಯಲ್ಲಿ ಈ ಸ್ಮಾರಕ ರೆಡಿಯಾಗಿರ್ತಕ್ಕಂಥದ್ದು. ಇದೇ ನೋಡಿ ನೀವು ಈ ಸ್ಮಾರಕ. ಕೊಪ್ಪಳ ತಾಲೂಕಿನ ಮಾದನೂರು ಗ್ರಾಮ ಏನಿದೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಕೊಪ್ಪಳ ಮಾರ್ಗವಾಗಿ ಏನು ಹುಚ್ಚೀರೇಶ್ವರ ಕ್ಯಾಂಪು, ಹೊಸ ನೆರೆಗಲ್ಲು ಮಾರ್ಗವಾಗಿ ಮಾದನೂರಿಗೆ ತೆರಳತಕ್ಕಂಥ ಈ ರಸ್ತೆಯಲ್ಲಿ ಈ ಸ್ಮಾರಕ ರೀತಿಯಲ್ಲಿ ಕಂಡುಬರ್ತಾ ಇರ್ತಕ್ಕಂಥ ಈ ಆಕೃತಿ ಏನಿದೆ ಯಾರಿಗೂ ಕೂಡ ಧಕ್ಕೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಆಗಿರ್ತಕ್ಕಂಥ ಮಳೆಯಿಂದಾಗಿ ರಸ್ತೆ ಎಲ್ಲ ಕೊಚ್ಕೊಂಡು ಹೋಗಿದೆ. ಮಾದನೂರು ಕ್ರಾಸ್ನಿಂದ ಏನು ಮಾದನೂರಿಗೆ ಹೋಗ್ಬೇಕಂತ ನೆರೆಗಲ್ ಕ್ರಾಸ್ನಿಂದ ಮುಂದಕ್ಕೆ ಬಂದರೆ ಆ ಮಾಧ್ವವನ ಬರುತ್ತೆ. ಆ ಮಧ್ವವನದ ಬಳಿ ಇರ್ತಕ್ಕಂಥ ಒಂದು ಸಿಡಿ ರೀತಿಯ ಸೇತುವೆ ಏನಿದೆ ಅದು ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆಳತ್ತರದ ಗುಂಡಿಗಳು ಬಿದ್ದಿರೋದ್ರಿಂದ ವಾಹನಗಳ ಸಂಚಾರಕ್ಕೆ ಅಡ್ಡಿಯುಂಟಾಗಿರ್ತಕ್ಕಂಥದ್ದು. ಕಳೆದ ನಾಲ್ಕು ದಿನಗಳ ಹಿಂದೆ ಈ ರೀತಿಯಾಗಿ ರಸ್ತೆ ಕಿತ್ಕೊಂಡು ಹೋಗಿದ್ರು ಕೂಡ ಯಾವೊಬ್ಬ ಜನಪ್ರತಿನಿಧಿಯು ಕೂಡ ಇಲ್ಲಿ ಬಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಇದೇ ಮಾರ್ಗವಾಗಿ ನೂರಾರು ಶಾಲಾ ಮಕ್ಕಳು ಕೂಡ ಓಡಾಡ್ತಾರೆ. ಈ ಶಾಲಾ ಮಕ್ಕಳು ಓಡಾಟ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಶಾಲೆಗೆ ಹೋಗೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ರಸ್ತೆ ಹದಗೆಟ್ಟಿರೋದ್ರಿಂದ ಇಲ್ಲಿ ಈಗಾಗಲೇ ಬಸ್ಸು ಬಂದಾಗಿರ್ತಕ್ಕಂಥದ್ದು. ಬಸ್ ಸಂಚಾರ ಬಂದಾಗಿರೋದ್ರಿಂದ ಶಾಲಾ ಮಕ್ಕಳು ಏನು ಆಟೋ ಮೂಲಕ ತೆರಳ್ತಾ ಇದ್ದಾರೆ. ನಾಗರಿಕ ಸಮಾಜದಲ್ಲಿ ಏನು ಗ್ರಾಮಸ್ಥರಿಗೆ, ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಮೂಲ ಸೌಲಭ್ಯ. ಈ ಮೂಲ ಸೌಲಭ್ಯಗಳನ್ನು ಒದಗಿಸಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ಕರ್ತವ್ಯ. ಕೊಪ್ಪಳ ತಾಲೂಕಿನ ಮಾದನೂರು ಗ್ರಾಮಸ್ಥರು ಸಾಕಷ್ಟು ಬಾರಿ ತಮ್ಮೂರ ರಸ್ತೆಯನ್ನು ಸರಿಪಡಿಸ್ಕೊಡ್ರಿ ಅಂತಂದು ಹೇಳಿದರೂ ಕೂಡ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಒಂದು ವೇಳೆ ಅಪ್ಪಿತಪ್ಪಿ ಈ ರಸ್ತೆಯಲ್ಲಿ ಏನಾದರೂ ಒಂಚೂರಾದರೂ ಯಾಮಾರಿದರೆ ಆ ಬೈಕ್ ಸವಾರರು ಬಿದ್ದು ಗಾಯಗೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಈ ರಸ್ತೆಯಲ್ಲಿ ಹೇಗೆ ಸಂಚರಿಸಬೇಕು ಅನ್ನುವಂಥದ್ದು ಕೂಡ ಯೋಚನೆ ಮಾಡಿ ಸಂಚರಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸ್ಮಾರಕ ಅಂದ ಕೂಡಲೇ ಐತಿಹಾಸಿಕ ದಾಖಲೆಗಳನ್ನು ಹೊಂದಿರತಕ್ಕಂಥ ಸ್ಮಾರಕಗಳನ್ನು ಕೊಪ್ಪಳದಲ್ಲಿ ಇಷ್ಟು ದಿನ ನಾವು ನೋಡಿದ್ವಿ. ಆದರೆ ಈಗ ಅಂತ ಸ್ಮಾರಕ ಅಂದರೆ ಈ ರಸ್ತೆಯ ಅವಸ್ಥೆಯನ್ನು ಹೇಳ್ತಕ್ಕಂಥ ಆಧುನಿಕ ಸ್ಮಾರಕ ಈಗ ದಿಢೀರ್ನೆ ಮಾದನೂರ ರಸ್ತೆಯಲ್ಲಿ ಕಂಡು ಬರ್ತಾ ಇರೋದು ಎಲ್ಲರಿಗೂ ನೀವು ನೋಡ್ತಾ ಇರ್ಬೋದು. ಈಗ ಆಟೋ ಸವಾರರೊಬ್ಬರು ನಮ್ಮ ಜೊತೆಗಿದ್ದಾರೆ. ಅಣ್ಣ, ರೋಡ್ ಯಾಕೆ ಹಿಂಗಾಗೈತಿ? ಯಾವಾಗಿಂದ ಆಗೈತಿ ಇದು
ಏನು ಮಾಡ್ಬೇಕು ರೀ? ಐದಾರು
ಹೇಳಣ್ಣ, ಯಾವ ಊರು ನಿಂದು?
ನಾವು ಸರ್ ಇಲ್ಲೇ ಲೋಕಲ್ ಸರ್, ಅಡ್ಡಾಡ್ತೀವಿ ಸರ್ ನಾವು.
ಹಾಂ,
ಐದು ವರ್ಷ ಆತು ಸರ್, ಏನು ಇದಕ್ಕೆ ಏನಿಲ್ಲ, ಬರೀ ಹಿಂಗೆ ಆಯ್ತು ನೋಡಿ ಸರ್. ವರ್ಷ ವರ್ಷನೂ ಬರೀ ಸ್ವಲ್ಪ ಮಣ್ಣು ಹಾಕ್ದಾಗ ಮಾಡ್ತಾರೆ ಸರ್, ಮತ್ತೆ ಹಿಂಗೆ ಹೊಡಿತಾರೆ ಸರ್.
ಅಲ್ಲ, ಈಗ ನಡ್ ನಡ್ಕೊಂದು ಸ್ಮಾರಕ ಕಂಡಂಗೆ ಕಾಣುತ್ತಲ್ಲ, ಏನದು?
ಏನು ಮಾಡೋದು ಸರ್, ಸಿಕ್ಕಾಪಟ್ಟೆ ತೆಗ್ಗೈತೆ ಸರ್, ಹಂಗಾಗಿ ಅದನ್ನ ಮಾಡಿಟ್ಟಾರೆ ಸರ್ ಅದನ್ನು.
ಹಾಂ, ಬಸ್ ಬರ್ತಾವ ನಿಮ್ಮೂರಿಗೀಗ?
ಬಸ್ ಬರ್ತಾವೆ ಸರ್, ಮತ್ತು ಯಾ ಕೇಳಾಗೆಲ್ಲ ಯಾರು.
ಅಲ್ಲ, ಬಂದಾಗೈತೆ ಅಂತಲ್ಲ ಈಗ ಹಿಂಗೆ ರೋಡ್ ಹಿಂಗಾಗಿರೋದಕ್ಕ ಸಾಲಿ ಹುಡ್ರಿ ಹೆಂಗೆ ಹೋಕ್ಕವು?
ಹಾಂ, ಬಂದ್ ಮಾಡ್ಯಾರ ಸರ್ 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 ಅಲ್ಲಿ ಹುಡ್ರು ಹಂಗೆ ನಡ್ಕೊಂತ ಹೋಗ್ತಾರೆ ಸರ್. ಹಾಂ ಸರ್, ಕಷ್ಟ ಐತೆ ಸರ್.
ಹೌದಾ, ಕಷ್ಟ ಐತಿ. ಮತ್ತೆ ಎಮ್ ಎಲ್ ಎ ಪಮ್ ಎಲ್ ಹೇಳಿಲ್ಲ ನೀವು?
ಏನು ಹೇಳ್ಬೇಕು ಸರ್, ಎಲ್ಲ ಹಿರಿಯರಿಗೆ ಬಿಟ್ಟು ಬಿಟ್ಟಿವಿ ಸರ. ಹಿರಿಯರು ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು ಸರ್.
ಮಾಡ್ತಿಲ್ಲ.
ಮಾಡ್ತೀವಿ ಸರ್.
ಯಾವಾಗಿಂದ ಏನಾಗೈತಿ? ಈಗ ಬಸ್ ಬರುತ್ತಾ ನಿಮ್ಮೂರಿಗೆ?
ಬಸ್ ಬರಲ್ಲ ಸರ್.
ಹಾಂ, ಯಾಕೆ?
ಇದು ರಸ್ತೆ ಹದಗೆಟ್ಟೋಗೈತೆ, ಬರಲ್ಲ ಸರ್ ಬಸ್.
ಹಾಂ, ಇದೇನಿದು ಶಿಲಾಶಾಸನ ಇದ್ದಂಗೆ ಐತಲ್ಲ?
ಇದು ಸರ, ಇದು ಬಸ್ಸು ಇದ್ರಾಗ ಹೊಡಿತದ, ಎಲ್ಲ ಇದ್ರಾಗ ಮಾಡ್ತದ.
ಹ್ಞೂ
ಮತ್ತು ನಾಳೆ ಶಾಲೆ ಮಕ್ಕಳಿಗೆಲ್ಲ ಧಕ್ಕೆ ಆಗುತ್ತೆ ಅನ್ನೋದಕ್ಕೆ ಬಂದ್ ಮಾಡ್ಸ್ಯಾರ ಸರ್.
ಹ್ಞೂ
ಹ್ಞೂ ಸರ್, ಇದನ್ನ ರೆಡಿ ಮಾಡ್ಸತನ. ಈಗ ಪಾಪ ಹುಡ್ರು ಎಕ್ಸಾಮ್ ಇದೆ ಸರ. ಇದು ಬ ಆಟೋ ಕಟ್ಟಾರ ಸರ್ ಸರ್ ಹ್ಞೂ
ಹ್ಞೂ ಹ್ಞೂ ಕೊಪ್ಪಳ ಎಮ್ ಎಲ್ ಎ ಅವ್ರಿಗೆ ಬರುತ್ತಿದ್ದು ರೋಡು, ನೀವೇನಾರ ಮನವಿ ಕೊಟ್ರೆ ಏನು?
ಹ್ಞೂ ಸರ್. ಎಲ್ಲ ಜಗ್ಗು ಸರ, ಇಂಥವೆಲ್ಲ ಜಗ್ಗು ಕೊಟ್ಟಾರ ಸರ್.
ಹ್ಞೂ ಹ್ಞೂ
ಎಲ್ಲ ಅಲ್ಲಿ ಹಂಗೆ ಮಾಡ್ಸಮ್ ಮಾಡ್ಸಮ್ ಅಂತ ಸರ್. ಹಂಗೆ ಎಮ್ ಎಲ್ ಎ ಆಗಿಂದ ಎಮ್ ಪಿ, ಎಮ್ ಪಿ ಆಗಿಂದ ಅವ್ರದ್ದು ಅವ್ರ ಮ್ಯಾಗ ಒಟ್ಟು ಏನಾಗಿಲ್ಲ ಸರ್.
ಹ್ಞೂ
ಒಟ್ಟು ರೋಡ್ ಇಲ್ಲಿ ಹೋಗಮ್ ಸರ್, ಒಟ್ಟು ಒಂದು ಗುಣಿ ನೋಡ್ಬೇಕು ಸರ್.
ರೋಡ್ ಹೆಂಗೈತಿ ಈಗ ಅಲ್ಲಿ?
ಎಲ್ಲ ದಾರಿ ಎಲ್ಲ ಒಟ್ಟು ಬರ ಅಡ್ಡಾಡಕ್ಕೆ ಬರಲ್ಲ ಸರ್ ಒಂದೇದು.
ಹ್ಞೂ ಹ್ಞೂ ಇದು ನಿಸ್ಸಹಾಯಕರಾಗಿರ್ತಕ್ಕಂಥ ಜನರ ಮಾತು ಅಂತಾನೆ ಹೇಳಬೇಕಾಗತ್ತೆ. ಇನ್ನಾದರೂ ಕೂಡ ಎಚ್ಚೆತ್ಕೋಬೇಕಾಗಿದೆ. ತಾಲೂಕಿನ ಮಾದನೂರ್ಗೆ ಗ್ರಾಮ ಮಾದನೂರು ಗ್ರಾಮಕ್ಕೆ ತೆರಳಬೇಕಾಗಿರ್ತಕ್ಕಂಥ ರಸ್ತೆಯಲ್ಲಿರ್ತಕ್ಕಂಥ ನೂತನ ಸ್ಮಾರಕ ಏನಿದೆ ಅದು ಆ ಮಾದನೂರು ಮತ್ತು ಕೊಪ್ಪಳದ ನಡುವೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಥೆಯನ್ನ ಒಡಲೊಳಗೆ ಇಟ್ಕೊಂಡು ಉದ್ಭವ ಆಗಿರ್ತಕ್ಕಂಥ ಇದು ಸ್ಮಾರಕ. ಬೇಕಾದರೆ ನೀವು ಒಂದ್ಸಲ ಬರ್ರಿ, ಜೊತೆಗೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳನ್ನು ಕರ್ಕೊಂಬಂದು ಅವ್ರಿಗೆ ಸ್ಮಾರಕನ ತೋರಿಸ್ರಿ, ಜೊತೆಗೆ ಜನಪ್ರತಿನಿಧಿಗಳು ಕರ್ಕೊಂಬಂದು ತೋರಿಸುವಂಥ ಪ್ರಯತ್ನ ಮಾಡಿದರೆ ಈ ರಸ್ತೆಗೆ ಒಂದಿಷ್ಟು ಮುಕ್ತಿ ಸಿಗ್ಬೋದು ಅನ್ನುವಂಥದ್ದು ಮಾತು. Mounesh S Badiger, News Pulse Kannada, Koppal.